Kempanna ನವರು ಆರೋಪವನ್ನ ಮಾಡಿದ್ರು. ಆ ಆರೋಪಕ್ಕೆ ಸಂಬಂಧಪಟ್ಟಂತೆ HD Kumaraswamy ಅವರು ಮಾತನಾಡಿದ್ದಾರೆ. ಬಾಣಲೆಯಿಂದ ಬೆಂಕಿಗೆ ಹಾಕಿದ್ದಾರೆ ಅಂತ Kempanna ನವರೇ ಹೇಳಿದ್ರು. Kempanna ಅವರೇ ಸರ್ಕಾರದ ಆರಂಭದಲ್ಲಿ ಈ ಮಾತನ್ನ ಹೇಳಿದ್ರು. ಭ್ರಷ್ಟಾಚಾರ ಆರೋಪದ ಬಗ್ಗೆ ಕುಮಾರಸ್ವಾಮಿ ಅವರು ಕೊಟ್ಟಿರುವಂತಹ ಹೇಳಿಕೆ ಇದು. Kempanna ಬಳಿ ದಾಖಲೆ ಇದ್ರೆ ಕಮಿಟಿ ಮುಂದೆ ಇಡಿ ಅಂತಿದ್ದಾರೆ. PayCM ಮಾಡಿದ್ರಿ ಅಲ್ವಾ, ಆಗ ಏನ್ ದಾಖಲೆ ಕೊಟ್ರಿ? ಬಿಜೆಪಿ ಸರ್ಕಾರ ಇದ್ದಾಗ PayCM ಅಂತ ಹೇಳಿ ಹೋರಾಟವನ್ನ ಮಾಡಿದ್ರಲ್ಲ, ಅವಾಗ ಯಾವ ದಾಖಲೆಯನ್ನ ನೀವು ಕೊಟ್ರಿ ಅಂತ ಹೇಳಿ HDK ಅವರು ಪ್ರಶ್ನೆಯನ್ನ ಮಾಡಿದ್ದಾರೆ ರಾಜ್ಯ ಸರ್ಕಾರಕ್ಕೆ.
Kempanna ಅವರು ಮೊನ್ನೆ ಏನು ಮತ್ತೆ ಹೇಳಿದ್ದಾರೆ, ಅವ್ರು ಆಗಲೇ ಹೇಳಿದ್ರಲ್ಲ ಬಿಗಿನಿಂಗ್ನಲ್ಲೇ, ಬಾಂಡ್ಲಿಲ್ಲಿದ್ದೋ ಬಾಂಡ್ಲಿಂದ ಡೈರೆಕ್ಟ್ ಬೆಂಕಿಗೆ ತಗೊಂಡೋಗಿ ಕಾಂಗ್ರೆಸ್ ಸರ್ಕಾರ ಬಂದು ಹಾಕೋರೆ ಅಂತ ಹೇಳಿ.
ಬಾಳೆಲೆಯಿಂದ ಬೆಂಕಿಗೆ,
ಬಾಳೆಯಲ್ಲಿಂದ ಬೆಂಕಿಗ, ಬಾಂಡ್ಲೆಯಿಂದಲೋ ಬಾಂಡ್ಲಿ
ಬಾಣ್ಲಿಂದ ಬಾಣ್ಲಿಂದ.
ಇಲ್ಲಿ 40% ಈಗ ನೋಡಿ ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾರೆ, ಒಬ್ಬ Kempanna ರ ಹತ್ರ ದಾಖಲೆ ಇದ್ದರೆ ಅದು ಯಾರೋ ಒಂದು ಕಮಿಟಿ ಮಾಡೋರಂತಲ್ಲ, ಕಮಿಟಿ ಮುಂದೆ ಕೊಡ್ಬೇಕಂತಲ್ಲ.
ನಾಗಮೋಹನ್ ದಾಸ್.
ಹ್ಞೂ, ಅಲ್ಲಿ ಹೇಳಿದ್ರಲ್ಲ. ನಾನು ಕೇಳೋದು, ದಿನ ಜಾಗ್ಟೆ ಹೊಡೆದ್ರಲ್ಲ 40% 40% pay T pay PCM ಪೋಸ್ಟ್ರೆಲ್ಲ ಅಂಟಿಸ್ಕೊಂಡು ಹೋದ್ರಲ್ಲ, ಆಗ ಯಾವ ದಾಖಲೆ ಇಟ್ಕೊಂಡು ಅಂಟಿಸಿದ್ರಿ?
ಹಾಂ, ಅದೇ ಎನ್ಕ್ವೈರಿ. ಅದ್ರ ಮೇಲೆ ಎನ್ಕ್ವೈರಿ ಮಾಡ್ತೀವಿ ಅಂತ ಹೇಳೋದ.
ಆಗೇನು ಮಾಡಿದ್ರಿ? ಎಷ್ಟು ತಿಂಗಳಾಯ್ತಲ್ಲ ಈಗ ಸರ್ಕಾರ ಬಂದು ಹೋಗಲಿ. ಈಗ ನೀವು Kempanna ರನ್ನ ದಾಖಲೆ ಕೇಳ್ತಿದ್ದೀರಲ್ಲ, ಆಗ ನೀವು ಯಾವ ದಾಖಲೆ ಇಟ್ಕೊಂಡು BJP ಸರ್ಕಾರದ ಮೇಲೆ ಅಟ್ಯಾಕ್ ಮಾಡಿದ್ರಿ? Kempanna ರು ಹೇಳಿದ್ರು ಅಂತ ಹೇಳಿಕೆ ಮೇಲೆ ತಾನೇ ನಡೆಸಿದ್ದು. ಬೀದಿಲಿ ಜಗಜ್ಜಾಹಿರ ಹೈಕೋರ್ಟ್ ಏನಿಲ್ಲ, ಹೈಕೋರ್ಟ್ ಚೀಮಾರಿ ಹಾಕವ್ರೆ ಗುತ್ತಿಗೆದಾರರಿಗೆ ದುಡ್ಡು ಕೊಡ್ದೇನೆ ಇವೆಲ್ಲ ರೀಸನ್ಗಳು ಕೊಟ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಹೇಳಿ ಹೈಕೋರ್ಟು ಚೀಮಾರಿ ಹಾಕಿದ್ದಾರೆ ಈ ಸರ್ಕಾರಕ್ಕೆ. ಅದಕ್ಕಿಂತಲೂ ಬೇಕಾ?